ಬಿಹಾರ್ ಮಹಾಗಠಬಂಧನ್ನ ಮುಖ್ಯಮಂತ್ರಿ ಅಭ್ಯರ್ಥಿ ತೇಜಸ್ವಿ ಯಾದವ್ಗೆ ಅದ್ಯಾಕೋ ಸೋಲಿನ ಭಯ ಕಾಡ್ತಿದೆಯಂತೆ. ರಾಘೋಪುರ್ನಿಂದ ಸ್ಪರ್ಧಿಸಿರೋ ಲಾಲು ಪ್ರಸಾದ್ ಪುತ್ರ ಒಂದು ಮಾತನ್ನ ಹೇಳಿದ್ದಾರೆ. ಅದೊಂದು ಮಾತು ಹಲ್ಚಲ್ ಎಬ್ಬಿಸಿದೆ.
Tejashwi Yadav ಬಿಹಾರದ ಮಹಾಗಠಬಂಧನ್ನ ಮುಖ್ಯಮಂತ್ರಿ ಅಭ್ಯರ್ಥಿ. ಯಾದವ ಮತ್ತು ಮುಸ್ಲಿಂ ಮತಗಳನ್ನ ತಮ್ಮ ಬೆನ್ನಿಗಿಟ್ಟುಕೊಂಡು ಈ ಬಾರಿ ಅದೇನೇ ಆದ್ರೂ ನಾನೇ ಸಿಎಂ ಅಂತ ಉದ್ಘರಿಸುತ್ತಿರುವ ಯುವ ನಾಯಕ. ತಂದೆ ತಾಯಿಯಿಂದ ಬಳುವಳಿಯಾಗಿ ಬಂದ ರಾಘೋಪುರ್ ಕ್ಷೇತ್ರದಿಂದ ಮೂರನೇ ಬಾರಿಗೆ ಅದೃಷ್ಟ ಪರೀಕ್ಷೆಗೆ ಇಳಿದಿರುವಂತಹ ಆರ್ಜೆಡಿಯ ಯುವ ರಾಜನಿಗೆ ಅದ್ಯಾಕೋ ಸೋಲಿನ ಭಯ ಕಾಡ್ತಾ ಇದೆಯಂತೆ. ತೇಜಸ್ವಿ ಯಾದವ್ಗೆ ಕಾಡ್ತಿದೆಯಾ ಸೋಲಿನ ಭಯ? ಅಪ್ಪನ ಕ್ಷೇತ್ರದಲ್ಲೇ ಸ್ಪರ್ಧಿಸಿದ್ರು ಯಾಕಿ ಸಂಶಯ? ಬಿಹಾರದ ವೈಶಾಲಿ ಜಿಲ್ಲೆಯಲ್ಲಿರುವಂತಹ ರಾಘೋಪುರ್ ಅಸೆಂಬ್ಲಿ ಕ್ಷೇತ್ರ ಲಾಲು ಪ್ರಸಾದ್ ಯಾದವ್ ಕುಟುಂಬದ ಭದ್ರಕೋಟೆ. ಗಂಗಾ ನದಿ ತಟದಲ್ಲಿರುವಂತಹ ಈ ಕ್ಷೇತ್ರದಲ್ಲಿ ಲಾಲು ಅವರ ಪತ್ನಿ ಮತ್ತು ಅವರ ಪುತ್ರರದ್ದೇ ಕಾರುಬಾರು. ಲಾಲು ಕುಟುಂಬಕ್ಕೆ ಮಣೆ ಹಾಕುತ್ತಾ ಬರ್ತಾ ಇರುವಂತಹ ಈ ಕ್ಷೇತ್ರದಲ್ಲಿ ಈ ಬಾರಿಯ ಚಿತ್ರಣ ಬದಲಾಗಿದೆ ಅನ್ನೋ ಚರ್ಚೆ ಕೂಡ ಜೋರಾಗಿದೆ. ರಾಘೋಪುರ್ ವಿಧಾನಸಭಾ ಕ್ಷೇತ್ರಕ್ಕೆ ನಾಡಿದ್ದು ಮತದಾನ ನಡೆಯಲಿದ್ದು 16 ಸಾರ್ವಜನಿಕ ಸಭೆಗಳನ್ನ ತೇಜಸ್ವಿ ನಡೆಸಿದ್ದಾರೆ. ನೀವು ಈ ಬಾರಿ ಆಯ್ಕೆ ಮಾಡ್ತಾ ಇರುವುದು ಬರೀ ಶಾಸಕನಲ್ಲ, ಬದಲಿಗೆ ಈ ರಾಜ್ಯದ ಮುಖ್ಯಮಂತ್ರಿಯನ್ನ ಅಂತ ಪದೇ ಪದೇ ಮತದಾರರನ್ನ ತೇಜಸ್ವಿ ಮನವಿ ಮಾಡಿಕೊಳ್ತಿದ್ದು, ನನಗೆ ಗೆಲುವಿನ ಚಿಂತೆಯಿಂದ ಮುಕ್ತಿ ನೀಡಿ, ಇದರಿಂದ ಏನು ಒತ್ತಡವಿಲ್ಲದೆ ಬಿಹಾರದ ಚುನಾವಣಾ ಪ್ರಚಾರದಲ್ಲಿ ನಾನು ಭಾಗಿಯಾಗಬಹುದು ಅಂತ ಹೊಸ ಬಾಂಬ್ ಸಿಡಿಸಿದ್ದಾರೆ. ತೇಜಸ್ವಿಗೇಕೆ ಸೋಲಿನ ಭಯ? ರಾಘೋಪುರ್ನಲ್ಲಿ Tejashwi Yadav ವಿರುದ್ಧ ಸತೀಶ್ ಯಾದವ್ ಸ್ಪರ್ಧೆ ಮಾಡ್ತಿದ್ದಾರೆ. 2015-20ರ ಬಳಿಕ 25ರಲ್ಲೂ ತೇಜಸ್ವಿ ಮತ್ತು ಸತೀಶ್ ಯಾದವ್ ನಡುವೆ ಸ್ಪರ್ಧೆ ನಡೆಯುತ್ತಲೇ ಇದೆ. ಈ ಕ್ಷೇತ್ರದಲ್ಲಿ ಯಾದವ ಮತಗಳೇ ನಿರ್ಣಾಯಕವಾಗಿದ್ದು, 2020ರ ಚುನಾವಣೆಯಲ್ಲಿ ಎಲ್ಜೆಪಿ ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡಿತ್ತು. ಆದರೆ ಈ ಬಾರಿ ಚಿರಾಗ್ ಪಾಸ್ವಾನ್ ಅವರ ಲೋಕ ಜನಶಕ್ತಿ ಪಾರ್ಟಿ ಬಿಜೆಪಿ ಮೈತ್ರಿಕೂಟದಲ್ಲಿ ಗುರುತಿಸಿಕೊಂಡಿದೆ. ಹೀಗಾಗಿ ಕಳೆದ ಬಾರಿ ಎಲ್ಜೆಪಿಯ ಮತ ವಿಭಜನೆಯಿಂದ ಲಾಭ ಪಡೆದಿದ್ದ ತೇಜಸ್ವಿಗೆ ಮುಳುವಾಗಿದೆ. ಇನ್ನು ಚಿರಾಗ್ ಪಾಸ್ವಾನ್ ಎಂಪಿ ಆಗಿರುವಂತಹ ಹಾಜಿಪುರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲೇ ರಾಘೋಪುರ ಬರಲಿದ್ದು, ಕಳೆದ 3 ಲೋಕಸಭಾ ಚುನಾವಣೆಯಲ್ಲಿ ಎಲ್ಜೆಪಿ ಅಭ್ಯರ್ಥಿ ಇಲ್ಲಿ ಗೆಲುವು ಸಾಧಿಸಿದ್ದಾರೆ. ಯಾದವ ಸಮುದಾಯದ ನಂತರ ಪರಿಶಿಷ್ಟ ಜಾತಿ ಮತದಾರರ ಸಂಖ್ಯೆ ಇಲ್ಲಿ ಹೆಚ್ಚಿದ್ದು, ಒಮ್ಮೆ ರಾಬ್ರಿ ದೇವಿಯನ್ನ ಸತೀಶ್ ಕುಮಾರ್ ಸೋಲಿಸಿದ ಇತಿಹಾಸವಿದೆ.
ಬಿಜೆಪಿ ನೇತೃತ್ವದ ಎನ್ಡಿಎ ಮೈತ್ರಿಕೂಟ ಒಕ್ಕೊರಲಿನಿಂದ ತನ್ನ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದೆ. ಆದರೆ ಇದೇ ಒಗ್ಗಟ್ಟು ಮಹಾಗಠಬಂಧನ್ನಲ್ಲಿ ಕಾಣ್ತಾ ಇಲ್ಲ. ಮತ್ತೊಂದು ಕಡೆ ಪ್ರಶಾಂತ್ ಕಿಶೋರ್ ಅವರ ಜನ್ ಸುರಾಜ್ ಪಾರ್ಟಿಯ ಅಭ್ಯರ್ಥಿಯೂ ಕಣದಲ್ಲಿದ್ದಾರೆ. ಇನ್ನು ಆಮ್ ಆದ್ಮಿ ಪಾರ್ಟಿ ಮತ್ತು ಎನ್ಸಿಪಿ ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡ್ತಾ ಇದೆ. ಇದು ನೇರವಾಗಿ Tejashwi Yadav ಅವರ ಮತ ಬ್ಯಾಂಕ್ ಅನ್ನ ಒಡೆಯುವ ಆತಂಕ ಇದೆ. ರಾಘೋಪುರ್ನಲ್ಲಿ ತೇಜಸ್ವಿ ಯಾದವ್ರನ್ನ ಗೆಲ್ಲಿಸಲು ಅವರ ತಾಯಿ ಮಾಜಿ ಸಿಎಂ ರಾಬ್ರಿ ದೇವಿ, ಸಹೋದರಿ ಮೀಸಾ ಭಾರತಿ ನಿರಂತರ ಪ್ರಚಾರ ಮಾಡ್ತಿದ್ದಾರೆ. News desk, Republic Kannada.
Bihar ಮಹಾಗಠಬಂಧನ್ನ ಮುಖ್ಯಮಂತ್ರಿ ಅಭ್ಯರ್ಥಿ ತೇಜಸ್ವಿ ಯಾದವ್ಗೆ ಅದ್ಯಾಕೋ ಸೋಲಿನ ಭಯ ಕಾಡ್ತಿದೆಯಂತೆ. ರಾಘೋರ್ಪುರ್ನಿಂದ ಸ್ಪರ್ಧಿಸಿರೋ ಲಾಲು ಪ್ರಸಾದ್ ಪುತ್ರ ಒಂದು ಮಾತನ್ನ ಹೇಳಿದ್ದಾರೆ. ಅದೊಂದು ಮಾತು ಹಲ್ಚಲ್ ಎಬ್ಬಿಸಿದೆ.
Tejashwi Yadav ಬಿಹಾರದ ಮಹಾಗಠಬಂಧನ್ನ ಮುಖ್ಯಮಂತ್ರಿ ಅಭ್ಯರ್ಥಿ. ಯಾದವ ಮತ್ತು ಮುಸ್ಲಿಂ ಮತಗಳನ್ನ ತಮ್ಮ ಬೆನ್ನಿಗಿಟ್ಟುಕೊಂಡು ಈ ಬಾರಿ ಅದೇನೇ ಆದ್ರೂ ನಾನೇ ಸಿಎಂ ಅಂತ ಉದ್ಘರಿಸುತ್ತಿರುವ ಯುವ ನಾಯಕ. ತಂದೆ ತಾಯಿಯಿಂದ ಬಳುವಳಿಯಾಗಿ ಬಂದ ರಾಘೋಪುರ್ ಕ್ಷೇತ್ರದಿಂದ ಮೂರನೇ ಬಾರಿಗೆ ಅದೃಷ್ಟ ಪರೀಕ್ಷೆಗೆ ಇಳಿದಿರುವಂತಹ ಆರ್ಜೆಡಿಯ ಯುವ ರಾಜನಿಗೆ ಅದ್ಯಾಕೋ ಸೋಲಿನ ಭಯ ಕಾಡ್ತಾ ಇದೆಯಂತೆ. ತೇಜಸ್ವಿ ಯಾದವ್ಗೆ ಕಾಡ್ತಿದೆಯಾ ಸೋಲಿನ ಭಯ? ಅಪ್ಪನ ಕ್ಷೇತ್ರದಲ್ಲೇ ಸ್ಪರ್ಧಿಸಿದ್ರು ಯಾಕಿ ಸಂಶಯ? ಬಿಹಾರದ ವೈಶಾಲಿ ಜಿಲ್ಲೆಯಲ್ಲಿರುವಂತಹ ರಾಘೋಪುರ್ ಅಸೆಂಬ್ಲಿ ಕ್ಷೇತ್ರ ಲಾಲು ಪ್ರಸಾದ್ ಯಾದವ್ ಕುಟುಂಬದ ಭದ್ರಕೋಟೆ. ಗಂಗಾ ನದಿ ತಟದಲ್ಲಿರುವಂತಹ ಈ ಕ್ಷೇತ್ರದಲ್ಲಿ ಲಾಲು ಅವರ ಪತ್ನಿ ಮತ್ತು ಅವರ ಪುತ್ರರದ್ದೇ ಕಾರುಬಾರು. ಲಾಲು ಕುಟುಂಬಕ್ಕೆ ಮಣೆ ಹಾಕುತ್ತಾ ಬರ್ತಾ ಇರುವಂತಹ ಈ ಕ್ಷೇತ್ರದಲ್ಲಿ ಈ ಬಾರಿಯ ಚಿತ್ರಣ ಬದಲಾಗಿದೆ ಅನ್ನೋ ಚರ್ಚೆ ಕೂಡ ಜೋರಾಗಿದೆ. ರಾಘೋಪುರ್ ವಿಧಾನಸಭಾ ಕ್ಷೇತ್ರಕ್ಕೆ ನಾಡಿದ್ದು ಮತದಾನ ನಡೆಯಲಿದ್ದು 16 ಸಾರ್ವಜನಿಕ ಸಭೆಗಳನ್ನ ತೇಜಸ್ವಿ ನಡೆಸಿದ್ದಾರೆ. ನೀವು ಈ ಬಾರಿ ಆಯ್ಕೆ ಮಾಡ್ತಾ ಇರುವುದು ಬರೀ ಶಾಸಕನಲ್ಲ, ಬದಲಿಗೆ ಈ ರಾಜ್ಯದ ಮುಖ್ಯಮಂತ್ರಿಯನ್ನ ಅಂತ ಪದೇ ಪದೇ ಮತದಾರರನ್ನ ತೇಜಸ್ವಿ ಮನವಿ ಮಾಡಿಕೊಳ್ತಿದ್ದು. ನನಗೆ ಗೆಲುವಿನ ಚಿಂತೆಯಿಂದ ಮುಕ್ತಿ ನೀಡಿ, ಇದರಿಂದ ಏನು ಒತ್ತಡವಿಲ್ಲದೆ ಬಿಹಾರದ ಚುನಾವಣಾ ಪ್ರಚಾರದಲ್ಲಿ ನಾನು ಭಾಗಿಯಾಗಬಹುದು ಅಂತ ಹೊಸ ಬಾಂಬ್ ಸಿಡಿಸಿದ್ದಾರೆ. ತೇಜಸ್ವಿಗೇಕೆ ಸೋಲಿನ ಭಯ?
ರಾಘೋಪುರ್ನಲ್ಲಿ Tejashwi Yadav ವಿರುದ್ಧ ಸತೀಶ್ ಯಾದವ್ ಸ್ಪರ್ಧೆ ಮಾಡ್ತಿದ್ದಾರೆ. 2015-20ರ ಬಳಿಕ 25ರಲ್ಲೂ ತೇಜಸ್ವಿ ಮತ್ತು ಸತೀಶ್ ಯಾದವ್ ನಡುವೆ ಸ್ಪರ್ಧೆ ನಡೆಯುತ್ತಲೇ ಇದೆ. ಈ ಕ್ಷೇತ್ರದಲ್ಲಿ ಯಾದವ ಮತಗಳೇ ನಿರ್ಣಾಯಕವಾಗಿದ್ದು, 2020ರ ಚುನಾವಣೆಯಲ್ಲಿ ಎಲ್ಜೆಪಿ ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡಿತ್ತು. ಆದರೆ ಈ ಬಾರಿ ಚಿರಾಗ್ ಪಾಸ್ವಾನ್ ಅವರ ಲೋಕ ಜನಶಕ್ತಿ ಪಾರ್ಟಿ ಬಿಜೆಪಿ ಮೈತ್ರಿಕೂಟದಲ್ಲಿ ಗುರುತಿಸಿಕೊಂಡಿದೆ. ಹೀಗಾಗಿ ಕಳೆದ ಬಾರಿ ಎಲ್ಜೆಪಿಯ ಮತ ವಿಭಜನೆಯಿಂದ ಲಾಭ ಪಡೆದಿದ್ದ ತೇಜಸ್ವಿಗೆ ಮುಳುವಾಗಿದೆ. ಇನ್ನು ಚಿರಾಗ್ ಪಾಸ್ವಾನ್ ಎಂಪಿ ಆಗಿರುವಂತಹ ಹಾಜಿಪುರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲೇ ರಾಘೋಪುರ ಬರಲಿದ್ದು, ಕಳೆದ 3 ಲೋಕಸಭಾ ಚುನಾವಣೆಯಲ್ಲಿ ಎಲ್ಜೆಪಿ ಅಭ್ಯರ್ಥಿ ಇಲ್ಲಿ ಗೆಲುವು ಸಾಧಿಸಿದ್ದಾರೆ. ಯಾದವ ಸಮುದಾಯದ ನಂತರ ಪರಿಶಿಷ್ಟ ಜಾತಿ ಮತದಾರರ ಸಂಖ್ಯೆ ಇಲ್ಲಿ ಹೆಚ್ಚಿದ್ದು, ಒಮ್ಮೆ ರಾಬ್ರಿ ದೇವಿಯನ್ನ ಸತೀಶ್ ಕುಮಾರ್ ಸೋಲಿಸಿದ ಇತಿಹಾಸವಿದೆ. ಬಿಜೆಪಿ ನೇತೃತ್ವದ ಎನ್ಡಿಎ ಮೈತ್ರಿಕೂಟ ಒಕ್ಕೊರಲಿನಿಂದ ತನ್ನ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದೆ. ಆದರೆ ಇದೇ ಒಗ್ಗಟ್ಟು ಮಹಾಗಠಬಂಧನ್ನಲ್ಲಿ ಕಾಣ್ತಾ ಇಲ್ಲ. ಮತ್ತೊಂದು ಕಡೆ ಪ್ರಶಾಂತ್ ಕಿಶೋರ್ ಅವರ ಜನ್ ಸುರಾಜ್ ಪಾರ್ಟಿಯ ಅಭ್ಯರ್ಥಿಯೂ ಕಣದಲ್ಲಿದ್ದಾರೆ. ಇನ್ನು ಆಮ್ ಆದ್ಮಿ ಪಾರ್ಟಿ ಮತ್ತು ಎನ್ಸಿಪಿ ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡ್ತಾ ಇದೆ. ಇದು ನೇರವಾಗಿ Tejashwi Yadav ಅವರ ಮತ ಬ್ಯಾಂಕ್ ಅನ್ನ ಒಡೆಯುವ ಆತಂಕ ಇದೆ. ರಾಘೋಪುರ್ನಲ್ಲಿ ತೇಜಸ್ವಿ ಯಾದವ್ರನ್ನ ಗೆಲ್ಲಿಸಲು ಅವರ ತಾಯಿ ಮಾಜಿ ಸಿಎಂ ರಾಬ್ರಿ ದೇವಿ, ಸಹೋದರಿ ಮೀಸಾ ಭಾರತಿ ನಿರಂತರ ಪ್ರಚಾರ ಮಾಡ್ತಿದ್ದಾರೆ. News desk, Republic Kannada.
Bihar ಮಹಾಗಠಬಂಧನ್ನ ಮುಖ್ಯಮಂತ್ರಿ ಅಭ್ಯರ್ಥಿ ತೇಜಸ್ವಿ ಯಾದವ್ಗೆ ಅದ್ಯಾಕೋ ಸೋಲಿನ ಭಯ ಕಾಡ್ತಿದೆಯಂತೆ. ರಾಘೋರ್ಪುರ್ನಿಂದ ಸ್ಪರ್ಧಿಸಿರೋ ಲಾಲು ಪ್ರಸಾದ್ ಪುತ್ರ ಒಂದು ಮಾತನ್ನ ಹೇಳಿದ್ದಾರೆ. ಅದೊಂದು ಮಾತು ಹಲ್ಚಲ್ ಎಬ್ಬಿಸಿದೆ.
Tejashwi Yadav ಬಿಹಾರದ ಮಹಾಗಠಬಂಧನ್ನ ಮುಖ್ಯಮಂತ್ರಿ ಅಭ್ಯರ್ಥಿ. ಯಾದವ ಮತ್ತು ಮುಸ್ಲಿಂ ಮತಗಳನ್ನ ತಮ್ಮ ಬೆನ್ನಿಗಿಟ್ಟುಕೊಂಡು ಈ ಬಾರಿ ಅದೇನೇ ಆದ್ರೂ ನಾನೇ ಸಿಎಂ ಅಂತ ಉದ್ಘರಿಸುತ್ತಿರುವ ಯುವ ನಾಯಕ. ತಂದೆ ತಾಯಿಯಿಂದ ಬಳುವಳಿಯಾಗಿ ಬಂದ ರಾಘೋಪುರ್ ಕ್ಷೇತ್ರದಿಂದ ಮೂರನೇ ಬಾರಿಗೆ ಅದೃಷ್ಟ ಪರೀಕ್ಷೆಗೆ ಇಳಿದಿರುವಂತಹ ಆರ್ಜೆಡಿಯ ಯುವ ರಾಜನಿಗೆ ಅದ್ಯಾಕೋ ಸೋಲಿನ ಭಯ ಕಾಡ್ತಾ ಇದೆಯಂತೆ. ತೇಜಸ್ವಿ ಯಾದವ್ಗೆ ಕಾಡ್ತಿದೆಯಾ ಸೋಲಿನ ಭಯ? ಅಪ್ಪನ ಕ್ಷೇತ್ರದಲ್ಲೇ ಸ್ಪರ್ಧಿಸಿದ್ರು ಯಾಕಿ ಸಂಶಯ? ಬಿಹಾರದ ವೈಶಾಲಿ ಜಿಲ್ಲೆಯಲ್ಲಿರುವಂತಹ ರಾಘೋಪುರ್ ಅಸೆಂಬ್ಲಿ ಕ್ಷೇತ್ರ ಲಾಲು ಪ್ರಸಾದ್ ಯಾದವ್ ಕುಟುಂಬದ ಭದ್ರಕೋಟೆ. ಗಂಗಾ ನದಿ ತಟದಲ್ಲಿರುವಂತಹ ಈ ಕ್ಷೇತ್ರದಲ್ಲಿ ಲಾಲು ಅವರ ಪತ್ನಿ ಮತ್ತು ಅವರ ಪುತ್ರರದ್ದೇ ಕಾರುಬಾರು. ಲಾಲು ಕುಟುಂಬಕ್ಕೆ ಮಣೆ ಹಾಕುತ್ತಾ ಬರ್ತಾ ಇರುವಂತಹ ಈ ಕ್ಷೇತ್ರದಲ್ಲಿ ಈ ಬಾರಿಯ ಚಿತ್ರಣ ಬದಲಾಗಿದೆ ಅನ್ನೋ ಚರ್ಚೆ ಕೂಡ ಜೋರಾಗಿದೆ.
ರಾಘೋಪುರ್ ವಿಧಾನಸಭಾ ಕ್ಷೇತ್ರಕ್ಕೆ ನಾಡಿದ್ದು ಮತದಾನ ನಡೆಯಲಿದ್ದು, 16 ಸಾರ್ವಜನಿಕ ಸಭೆಗಳನ್ನ ತೇಜಸ್ವಿ ನಡೆಸಿದ್ದಾರೆ. ನೀವು ಈ ಬಾರಿ ಆಯ್ಕೆ ಮಾಡ್ತಾ ಇರುವುದು ಬರೀ ಶಾಸಕನಲ್ಲ, ಬದಲಿಗೆ ಈ ರಾಜ್ಯದ ಮುಖ್ಯಮಂತ್ರಿಯನ್ನ ಅಂತ ಪದೇ ಪದೇ ಮತದಾರರನ್ನ ತೇಜಸ್ವಿ ಮನವಿ ಮಾಡಿಕೊಳ್ತಿದ್ದು, ನನಗೆ ಗೆಲುವಿನ ಚಿಂತೆಯಿಂದ ಮುಕ್ತಿ ನೀಡಿ, ಇದರಿಂದ ಏನು ಒತ್ತಡವಿಲ್ಲದೆ ಬಿಹಾರದ ಚುನಾವಣಾ ಪ್ರಚಾರದಲ್ಲಿ ನಾನು ಭಾಗಿಯಾಗಬಹುದು ಅಂತ ಹೊಸ ಬಾಂಬ್ ಸಿಡಿಸಿದ್ದಾರೆ. ತೇಜಸ್ವಿಗೇಕೆ ಸೋಲಿನ ಭಯ? ರಾಘೋಪುರ್ನಲ್ಲಿ Tejashwi Yadav ವಿರುದ್ಧ ಸತೀಶ್ ಯಾದವ್ ಸ್ಪರ್ಧೆ ಮಾಡ್ತಿದ್ದಾರೆ. 2015-20ರ ಬಳಿಕ 25ರಲ್ಲೂ ತೇಜಸ್ವಿ ಮತ್ತು ಸತೀಶ್ ಯಾದವ್ ನಡುವೆ ಸ್ಪರ್ಧೆ ನಡೆಯುತ್ತಲೇ ಇದೆ. ಈ ಕ್ಷೇತ್ರದಲ್ಲಿ ಯಾದವ ಮತಗಳೇ ನಿರ್ಣಾಯಕವಾಗಿದ್ದು, 2020ರ ಚುನಾವಣೆಯಲ್ಲಿ ಎಲ್ಜೆಪಿ ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡಿತ್ತು. ಆದರೆ ಈ ಬಾರಿ ಚಿರಾಗ್ ಪಾಸ್ವಾನ್ ಅವರ ಲೋಕ ಜನಶಕ್ತಿ ಪಾರ್ಟಿ ಬಿಜೆಪಿ ಮೈತ್ರಿಕೂಟದಲ್ಲಿ ಗುರುತಿಸಿಕೊಂಡಿದೆ. ಹೀಗಾಗಿ ಕಳೆದ ಬಾರಿ ಎಲ್ಜೆಪಿಯ ಮತ ವಿಭಜನೆಯಿಂದ ಲಾಭ ಪಡೆದಿದ್ದ ತೇಜಸ್ವಿಗೆ ಮುಳುವಾಗಿದೆ. ಇನ್ನು ಚಿರಾಗ್ ಪಾಸ್ವಾನ್ ಎಂಪಿ ಆಗಿರುವಂತಹ ಹಾಜಿಪುರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲೇ ರಾಘೋಪುರ ಬರಲಿದ್ದು, ಕಳೆದ 3 ಲೋಕಸಭಾ ಚುನಾವಣೆಯಲ್ಲಿ ಎಲ್ಜೆಪಿ ಅಭ್ಯರ್ಥಿ ಇಲ್ಲಿ ಗೆಲುವು ಸಾಧಿಸಿದ್ದಾರೆ. ಯಾದವ ಸಮುದಾಯದ ನಂತರ ಪರಿಶಿಷ್ಟ ಜಾತಿ ಮತದಾರರ ಸಂಖ್ಯೆ ಇಲ್ಲಿ ಹೆಚ್ಚಿದ್ದು, ಒಮ್ಮೆ ರಾಬ್ರಿ ದೇವಿಯನ್ನ ಸತೀಶ್ ಕುಮಾರ್ ಸೋಲಿಸಿದ ಇತಿಹಾಸವಿದೆ. ಬಿಜೆಪಿ ನೇತೃತ್ವದ ಎನ್ಡಿಎ ಮೈತ್ರಿಕೂಟ ಒಕ್ಕೊರಲಿನಿಂದ ತನ್ನ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದೆ. ಆದರೆ ಇದೇ ಒಗ್ಗಟ್ಟು ಮಹಾಗಠಬಂಧನ್ನಲ್ಲಿ ಕಾಣ್ತಾ ಇಲ್ಲ. ಮತ್ತೊಂದು ಕಡೆ ಪ್ರಶಾಂತ್ ಕಿಶೋರ್ ಅವರ ಜನ್ ಸುರಾಜ್ ಪಾರ್ಟಿಯ ಅಭ್ಯರ್ಥಿಯೂ ಕಣದಲ್ಲಿದ್ದಾರೆ. ಇನ್ನು ಆಮ್ ಆದ್ಮಿ ಪಾರ್ಟಿ ಮತ್ತು ಎನ್ಸಿಪಿ ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡ್ತಾ ಇದೆ. ಇದು ನೇರವಾಗಿ Tejashwi Yadav ಅವರ ಮತ ಬ್ಯಾಂಕ್ ಅನ್ನ ಒಡೆಯುವ ಆತಂಕ ಇದೆ. ರಾಘೋಪುರ್ನಲ್ಲಿ ತೇಜಸ್ವಿ ಯಾದವ್ರನ್ನ ಗೆಲ್ಲಿಸಲು ಅವರ ತಾಯಿ ಮಾಜಿ ಸಿಎಂ ರಾಬ್ರಿ ದೇವಿ, ಸಹೋದರಿ ಮೀಸಾ ಭಾರತಿ ನಿರಂತರ ಪ್ರಚಾರ ಮಾಡ್ತಿದ್ದಾರೆ. News desk, Republic Kannada.